ಭಾರತದಲ್ಲಿ ನ್ಯಾಯಾಲಯದ ಬದಲಿಗೆ ಬೀದಿಗಳಲ್ಲಿ ನ್ಯಾಯ ದೊರೆಯುತ್ತಿದೆಯೇ? ರಾಜಕೀಯವಾಗಿ ಪ್ರಭಾವಿ ವ್ಯಕ್ತಿಗಳು ಮಹಿಳೆಯರ ಘನತೆಗೆ ಧಕ್ಕೆ ತಂದ ಆರೋಪಗಳನ್ನು ಎದುರಿಸಿದಾಗ ನಾಗರಿಕರು ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಳ್ಳಲು ಒತ್ತಾಯಿಸಲ್ಪಡ್ತಾರೆಯೇ? ಕರ್ನಾಟಕದ ಚಿಕ್ಕಮಗಳೂರಿನಲ್ಲಿ ಸಾರ್ವಜನಿಕ ಆಕ್ರೋಶದ ಆಘಾತಕಾರಿ ಮತ್ತು ನಾಟಕೀಯ ಪ್ರದರ್ಶನದಲ್ಲಿ ಕಾಂಗ್ರೆಸ್ ನಾಯಕ ಆದಿತ್ಯ ತೀರ್ಥಹಳ್ಳಿಯವರನ್ನು ಕೋಪಗೊಂಡ ಗುಂಪು ಬರ್ಬರವಾಗಿ ಥಳಿಸಿ ಅವಮಾನಿಸಿದೆ. 93. ಅವರು ಒಬ್ಬ ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಿ ಮತ್ತು ಅವರ ಖಾಸಗಿ ಫೋಟೋಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ದುರುಪಯೋಗಪಡಿಸಿಕೊಂಡಿದ್ದಾರೆ ಎಂದು ಆರೋಪಿಸಲಾಗಿದೆ. 94. ಈ ಘಟನೆಯು ವೈರಲ್ ಆಗಿದ್ದು, ರಾಜಕೀಯ ಶಕ್ತಿ, ಸೈಬರ್ ಅಪರಾಧ ಮತ್ತು ವಿಳಂಬಿತ ನ್ಯಾಯದ ವಿರುದ್ಧದ ಸಾರ್ವಜನಿಕ ಕೋಪದ ಅಸ್ಥಿರ ಸ್ವರೂಪದ ಆತಂಕಕಾರಿ ಸಂಯೋಜನೆಯನ್ನು ಎತ್ತಿ ತೋರಿಸಿದೆ. ಅಂದಿನಿಂದ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಆದರೆ ಈ ನಾಟಕೀಯ ಸಾರ್ವಜನಿಕ ಥಳಿತವು ರಾಜಕೀಯ ವ್ಯಕ್ತಿಗಳ ಹೊಣೆಗಾರಿಕೆ ಮತ್ತು ಸೈಬರ್ ಶೋಷಣೆಯ ಹೆಚ್ಚುತ್ತಿರುವ ಬೆದರಿಕೆಯ ಮೇಲೆ ನೇರವಾಗಿ ಬೆಳಕನ್ನು ಚೆಲ್ಲಿದೆ. ಇದು ಈ ಸುದ್ದಿ ವರದಿಯ ಒಂದು ನಿಮಿಷದ ಕಿರು ಸಾರಾಂಶವಾಗಿದೆ. ವಿಸ್ತಾರವಾದ ವರದಿಗಾಗಿ ಈ ವರದಿಯನ್ನು ನೋಡ್ತಾ ಇರಿ. ಕಾಂಗ್ರೆಸ್ ನಾಯಕ ಆದಿತ್ಯ ತೀರ್ಥಹಳ್ಳಿಯವರ ಮೇಲೆ ಬುಧವಾರ ಅಕ್ಟೋಬರ್ 29, 2025ರಂದು ನಡೆದ ನಾಟಕೀಯ ಹಲ್ಲೆ ಸಮುದಾಯದ ಆಕ್ರೋಶದ ಒಂದು ನಿಷ್ಕಪಟ ಮತ್ತು ಅನಿಯಂತ್ರಿತ ಅಭಿವ್ಯಕ್ತಿಯಾಗಿದ್ದು. 95. ಪಕ್ಷದ ಯುವ ಘಟಕದ ಮಾಜಿ ಪದಾಧಿಕಾರಿಯಾಗಿದ್ದ ಆದಿತ್ಯನವರು ಗಂಭೀರ ಆರೋಪಗಳು ಹೊರಬಂದ ನಂತರ ಚಿಕ್ಕಮಗಳೂರು ಪಟ್ಟಣದಲ್ಲಿರುವ ಅವರ ನಿವಾಸದ ಹೊರಗೆ ಸಾರ್ವಜನಿಕವಾಗಿ ಥಳಿಸಲಾಯಿತು. 96. ಘಟನೆಯ ಮೂಲವು ಮಂಗಳವಾರ ಅಕ್ಟೋಬರ್ 28, 2025ರಂದು ಚಿಕ್ಕಮಗಳೂರು ಟೌನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಔಪಚಾರಿಕ ದೂರಿನಲ್ಲಿದೆ. ಆದಿತ್ಯ ಕೇವಲ ಲೈಂಗಿಕ ಕಿರುಕುಳಷ್ಟೇ ನಡೆಸುತ್ತಿಲ್ಲ, ಆದರೆ ಆಕೆಯ ಮಾರ್ಫ್ ಮಾಡಿದ ಖಾಸಗಿ ಫೋಟೋಗಳನ್ನು ಹಾಗೂ ಆಕ್ಷೇಪಣಾರ್ಹ ಸಂದೇಶಗಳನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇದಲ್ಲದೆ ಅವರು ಕೊಲೆ ಬೆದರಿಕೆಗಳು ಸೇರಿದಂತೆ ಕ್ರಿಮಿನಲ್ ಬೆದರಿಕೆಗಳನ್ನು ನೀಡಿದ ಆರೋಪವನ್ನು ಸಹ ಎದುರಿಸುತ್ತಿದ್ದಾರೆ. 98. ಆರೋಪಗಳ ಗಂಭೀರತೆಯು ತಕ್ಷಣದ ಪೊಲೀಸ್ ಕ್ರಮಕ್ಕೆ ಕಾರಣವಾಯಿತು. ಪೊಲೀಸ್ ಅಧೀಕ್ಷಕ VikramAmathe ಮೇಲ್ವಿಚಾರಣೆಯಲ್ಲಿ ಚಿಕ್ಕಮಗಳೂರು ಟೌನ್ ಪೊಲೀಸ್ ಪ್ರಕರಣವನ್ನು ದಾಖಲಿಸಿಕೊಂಡಿದೆ. 99. ಭಾರತೀಯ ದಂಡಶಿಕ್ಷೆ ಸಂಹಿತೆಯ ವಿವಿಧ ವಿಭಾಗಗಳ ಅಡಿಯಲ್ಲಿ ಹಾಗೂ ಮುಖ್ಯವಾಗಿ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಮತ್ತು ಮಹಿಳೆಯರ ಅಶ್ಲೀಲ ಪ್ರಾತಿನಿಧ್ಯ ನಿಷೇಧ ಕಾಯ್ದೆ ಅಡಿಯಲ್ಲಿ ಕಠಿಣ ಆರೋಪಗಳನ್ನು ಹೊರಿಸಲಾಗಿದೆ. ನಾಯಕ ಡಿಲೀಟ್. ಈ ಘಟನೆಯ ಹಿನ್ನೆಲೆಯು ಕರ್ನಾಟಕ ಮತ್ತು ಭಾರತದಾದ್ಯಂತ ರಾಜಕೀಯ ವ್ಯಕ್ತಿಗಳು ಇಂತಹ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಹಿನ್ನೆಲೆಯ ಉಲ್ಲೇಖಗಳಲ್ಲಿ ಬೇರೂರಿದ್ದು, ಇದು ಪ್ರಭಾವಿ ವ್ಯಕ್ತಿಗಳನ್ನು ತ್ವರಿತ ಶಿಕ್ಷೆ ಶಿಕ್ಷಿಸುವ ಕಾನೂನಿನ ವ್ಯವಸ್ಥೆಯ ಸಾಮರ್ಥ್ಯದ ಮೇಲೆ ಸಾರ್ವಜನಿಕ ವಿಶ್ವಾಸವನ್ನು ತೀವ್ರವಾಗಿ ಸರಿಸಿದೆ. ನಿಶ್ಶಕ್ತಿಯ ಈ ಭಾವನೆಯು ಬಹುಶಃ ಗುಂಪಿನ ತಕ್ಷಣ ದೈಹಿಕ ಪ್ರತೀಕಾರದ ಬಯಕೆಗೆ ಉತ್ತೇಜನವನ್ನು ನೀಡಿದೆ. ಥಳಿತದ ವೈರಲ್ ವಿಡಿಯೋ ಗುಂಪು ಜೂರಿ ಜಡ್ಜ್ ಆಗಿ ಕಾರ್ಯನಿರ್ವಹಿಸುತ್ತಿರುವುದನ್ನು ತೋರಿಸುತ್ತದೆ. ಇದು ಜಾಗರೂಕತೆಯ ಭಯಾನಕ ಪ್ರದರ್ಶನವಾಗಿದ್ದರೂ, ಇದು ವ್ಯವಸ್ಥಿತ ವಿಳಂಬಗಳು ಮತ್ತು ರಾಜಕೀಯ ರಕ್ಷಣೆಗಳ ಮೇಲಿನ ದೇವಾಡಿತ ಹತಾಶೆಯಿಂದ ಹುಟ್ಟಿಬಂದಿದೆ. ಪೊಲೀಸರು ಆದಿತ್ಯ ಅರೆಸ್ಟೆಡ್ ಮತ್ತು ರಿಮಾಂಡಿಗಾಗಿದ್ದವನ್ನ ದೃಢೀಕರಿಸಿದ್ದಾರೆ. ತನಿಖಾಧಿಕಾರಿ ಚಿಕ್ಕಮಗಳೂರು ಟೌನ್ ಇನ್ಸ್ಪೆಕ್ಟರ್ ನೇತೃತ್ವದ ಕಾನೂನು ಜಾರಿಯ ಪ್ರಸ್ತುತ ಗಮನವು ಎರಡು ಪಟ್ಟಿಯಾಗಿದೆ.
ಮೊದಲನೆಯದಾಗಿ, ಡಿಜಿಟಲ್ ಸಾಧನಗಳು ಮತ್ತು ಸಾಮಾಜಿಕ ಮಾಧ್ಯಮ ಸಾಕ್ಷಿಗಳ ಫೊರೆನ್ಸಿಕ್ ಪರೀಕ್ಷೆಯನ್ನು ಸೇರಿದಂತೆ ಸೈಬರ್ ಅಪರಾಧದ ಆರೋಪಗಳ ಸಂಪೂರ್ಣ ತನಿಖೆಯು. ಎರಡನೆಯದಾಗಿ, ಗುಂಪು ಹಿಂಸೆಯಿಂದ ಉಂಟಾದ ಪರಿಣಾಮವನ್ನು ನಿರ್ವಹಿಸುವುದು. ಈ ಘಟನೆಯು ರಾಜಕೀಯ ವಲಯಗಳಲ್ಲಿ ಒಂದು ತೆರೆದ ಸಂದೇಶವನ್ನು ಕಳುಹಿಸಿದೆ. ಅಂದರೆ ರಾಜಕೀಯ ಸಂಬಂಧವೆಯು ಇನ್ನು ಮೊದಲು ಮಹಿಳೆಯರು ಮತ್ತು ಸೈಬರ್ ಶೋಷಣೆಯ ಪ್ರಕರಣಗಳಲ್ಲಿ ಹೊಣೆಗಾರಿಕೆ ಗದ್ದೆಯಾಶತೆಯನ್ನು ಗ್ಯಾರಂಟಿ ನೀಡುವ ನಮಿಲ್ಲ. ಕರ್ನಾಟಕದಲ್ಲಿ ಈ ಹೈ ಪ್ರೊಫೈಲ್ ಬಂಧನವು ಸೈಬರ್ ಶೋಷಣೆ ಮತ್ತು ರಾಜಕೀಯ ದುರ್ಪ್ರವೃತ್ತಿಯ ತುರ್ತು ಸಮಸ್ಯೆಗಳನ್ನು ಪರಿಹರಿಸಲು ರಾಜ್ಯ ವ್ಯವಸ್ಥೆಯ ಪ್ರತಿಬದ್ಧತೆಯನ್ನು.